Audio Jungle. Audio Jungle.
ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ಆರೋಗ್ಯ ಸರಿ ಇಲ್ಲದ ಕಾರಣ ಸಾಕಷ್ಟು ದಿನ ವಿಡಿಯೋಗಳನ್ನು ಮಾಡಲಾಗಲಿಲ್ಲ. ಆದರೂ ಕೂಡ ಈ ವಾರದಲ್ಲಿ ಸಾಕಷ್ಟು ಬೆಳವಣಿಗೆ ನಮ್ಮ ಗ್ರಾಮೀಣ ಸಂಸ್ಥೆ ಕಾರ್ಯಕರ್ತರಿಗೆ ಸಂಬಂಧಪಟ್ಟಂತೆ ಆಗಿದೆ. ಅದಕ್ಕೆ ಸಂಬಂಧಪಟ್ಟ ಪೂರಕ ಸುದ್ದಿಗಳು ನನ್ನ ಹತ್ರ ಬಂದಿದ್ದಾವೆ, ಅದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಮ್ಮ ಚಾನಲ್ ಹೊಸದಾಗಿ ಭೇಟಿ ಕೊಟ್ಟಿರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಲೈಕ್ ಕೊಡಿ ಮತ್ತು ಇತರರಿಗೂ ವಿಡಿಯೋಗಳನ್ನು ಶೇರ್ ಮಾಡಿ. ಪ್ರತಿದಿನ ವಿಶೇಷ ಚೇತನರ ವಾರ್ತೆಯನ್ನು ತಪ್ಪದೆ ವೀಕ್ಷಿಸಿ. ನವಕರ್ನಾಟಕ VRW URW MRW ಒಕ್ಕೂಟದ ಅಧ್ಯಕ್ಷೆಯಾದ ಕುಮಾರಿ ಯಶೋಧ ಮತ್ತು ಇತರ ಪದಾಧಿಕಾರಿಗಳು ಶಿವಮೊಗ್ಗ ಜಿಲ್ಲೆಯಲ್ಲಿ BJP ಪಕ್ಷದ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ BY Vijayendra ಅವರಿಗೆ ಭೇಟಿಯಾಗಿ ಬೆಳಗಾವಿಯಲ್ಲಿ ನಡೆಯುವ ಚಳಿಗಾಲದ ಅಧಿವೇಶನದಲ್ಲಿ ಗೌರವಧನ ಕಾರ್ಯಕರ್ತರ ಕನಿಷ್ಠ ವೇತನ ಅಥವಾ ಕಾಯಮಾತಿ ಕುರಿತು ಧ್ವನಿ ಎತ್ತುವ ಮೂಲಕ ರಾಜ್ಯದ 6800 ಕಾರ್ಯಕರ್ತರಿಗೆ ನ್ಯಾಯ ಕಲ್ಪಿಸುವಂತೆ ಮನವಿ ಸಲ್ಲಿಸಿದ್ದಾರೆ. ಈ ಕುರಿತು ಸುದ್ದಿ ಬರ್ತಾ ಇದೆ. ಮನವಿ ಸ್ವೀಕರಿಸಿದ ಪಕ್ಷದ ರಾಜ್ಯಾಧ್ಯಕ್ಷರು ಖಂಡಿತ ಅಧಿವೇಶನದಲ್ಲಿ ಈ ಬಗ್ಗೆ ನಾನು ಚರ್ಚೆ ಮಾಡ್ತೇನೆ ಮತ್ತು ಅದಕ್ಕೆ ಬೇಕಾದ ಪೂರಕ ದಾಖಲಾತಿಗಳನ್ನು ತಾವು ನೀಡುವಂತೆ ಸೂಚಿಸಿದರು. ಆದ್ದರಿಂದ ಎಲ್ಲ ದಾಖಲಾತಿಗಳನ್ನು ಶಿವಮೊಗ್ಗ ಜಿಲ್ಲೆಯ ಏನು ಅಧ್ಯಕ್ಷರಾಗಿರ್ತಕ್ಕಂಥ ಯಶೋಧ, ಶ್ರೀಮತಿ ಯಶೋಧ ಅವರು, ಸಾರಿ ಕುಮಾರಿ ಯಶೋಧ ಅವರು ಅವರ ನಾಯಕತ್ವದಲ್ಲಿ ಎಲ್ಲ ದಾಖಲಾತಿಗಳನ್ನು, ಅಂದರೆ ಹಿಂದೆ ಏನೆಲ್ಲ ಬೆಳವಣಿಗೆಯಾಗಿದೆ, ನಮ್ಮ ನವ ಕರ್ನಾಟಕ ಒಕ್ಕೂಟದ ವತಿಯಿಂದ ಯಾರ್ಯಾರಿಗೆ ಮನವಿಯನ್ನು ಸಲ್ಲಿಸಲಾಗಿದೆ, ಮುಖ್ಯಮಂತ್ರಿ ಆದಿಯಾಗಿ ಸಚಿವರು, ಮುಖ್ಯಮಂತ್ರಿಗಳು ಮತ್ತು ಇತರ MLAಗಳ ಜೊತೆ ನಾವು ಈಗಾಗಲೇ ಚರ್ಚೆ ಮಾಡಿಸಿರ್ತಕ್ಕಂಥದ್ದು ಮತ್ತು ಪ್ರತಿಭಟನೆ ಮಾಡಿರ್ತಕ್ಕಂಥ ಎಲ್ಲ ವಿವರಗಳನ್ನು ಅವರು ರಾಘವೇಂದ್ರ ಸರ್ ಅವರಿಗೆ ನೀಡಿದ್ದಾರೆ ಅಂತ ಹೇಳ್ಬಿಟ್ಟು ಮಾಹಿತಿ ಇದೆ. ನವಕರ್ನಾಟಕ ಸಂಘ ಮತ್ತು ಅದರ ನಾಯಕತ್ವ ಜವಾಬ್ದಾರಿ ಹೊತ್ತುಕೊಂಡು ಪದಾಧಿಕಾರಿಗಳು ನಿರಂತರ ಕಾರ್ಯಕರ್ತರ ಹಿತಕ್ಕಾಗಿ ಹಗಲಿರುಳು ಶ್ರಮಿಸ್ತಾ ಇದ್ದಾರೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಅಂತ ಹೇಳಿದರೆ ತಪ್ಪಾಗಲಾರದು ಸ್ನೇಹಿತರೆ. ಅದೇ ರೀತಿ ಮಂಗಳೂರಿನಿಂದಲೂ ಕೂಡ ಒಂದು ಸುದ್ದಿ ಬರ್ತಾ ಇದೆ. ಮಂಗಳೂರಲ್ಲಿ ಸ್ಪೀಕರ್ ಸನ್ಮಾನ್ಯ ಶ್ರೀ UT Khader ಸಾಹೇಬರಿಗೆ ಸಂಘದ ರಾಜ್ಯ ಸಂಚಾಲಕಿ ಕುಮಾರಿ ಫೌಜಿಯಾ ಮತ್ತು ಜಿಲ್ಲಾ ಮುಖಂಡ ಸುನೀಲ್ ಅವರು ಭೇಟಿಯಾಗಿ ತಮ್ಮ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಚರ್ಚಿಸಿದ ನಮ್ಮದು ಯಾವುದೇ ಬೇಡಿಕೆಗಳು ಈಡೇರಿಸಲಾಗಲಿಲ್ಲ, ಇಲಾಖೆ ಸ್ಪಂದಿಸುತ್ತಿಲ್ಲ ಎಂದು ಮಾನ್ಯ ಸ್ಪೀಕರ್ ಸಾಹೇಬ್ರವರ ಗಮನಕ್ಕೆ ತಂದಿದ್ದಾರೆ. ಸ್ಪೀಕರ್ ಅವರು ನಿಮ್ಮ ಸಚಿವರು ತುಂಬ ಪ್ರಯತ್ನಿಸುತ್ತಿದ್ದಾರೆ, ಅವರು ನಿಮ್ಮ ಪರವಾಗಿ ಇದ್ದಾರೆ. ಚಳಿಗಾಲದ ಅಧಿವೇಶನದಲ್ಲಿ ಅಂದರೆ ದಿನಾಂಕ 13/12/2024ರಂದು ನನ್ನನ್ನು ಬೆಳಗಾವಿಯಲ್ಲಿ ನಿಮ್ಮ ಸಂಘದ ಮುಖಂಡರೊಂದಿಗೆ ಭೇಟಿಯಾಗಲು ತಿಳಿಸಿದ್ದಾರೆ. ಮುಂದುವರೆದು ಬೆಂಗಳೂರಿನಲ್ಲಿ ಮತ್ತೊಮ್ಮೆ ಪ್ರತ್ಯೇಕವಾಗಿ ಇಲಾಖಾ ಸಚಿವರು ಹಾಗೂ ಅಧಿಕಾರಿಗಳೊಂದಿಗೆ ಸಭೆ ನಡೆಸಲು ವ್ಯವಸ್ಥೆ ಮಾಡಿ ಚರ್ಚಿಸೋಣ ಎಂದು ಭರವಸೆ ನೀಡಿದ್ದಾರೆ ಅಂತ ಕುಮಾರಿ ಫೌಜಿಯಾ ಅವರು ತಿಳಿಸಿರುತ್ತಾರೆ. ಸನ್ಮಾನ್ಯ UT Khader ಸಾಹೇಬರು ನಮ್ಮ ಕಾರ್ಯಕರ್ತರ ಬೇಡಿಕೆಗಳ ಬಗ್ಗೆ ತೋರಿದ ಕಾಳಜಿ ಮತ್ತು ಅವರ ಪ್ರಾಮಾಣಿಕತೆಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಹ ಅವರು ಸಲ್ಲಿಸಿದ್ದಾರೆ. ಅದೇ ರೀತಿ ವಿಕಲಚೇತನ ಮಗಳು ಎಂದು ನಿರ್ಲಕ್ಷಿಸದೆ ಮಗಳನ್ನು ಬೆಳಗಿನ ಜಾವ 5 ಗಂಟೆಗೆ ಫೌಜಿಯಾ ಅವರನ್ನು ಹೊತ್ಕೊಂಡು ಸ್ಪೀಕರ್ ಸಾಹೇಬರ ಗಮನಕ್ಕೆ ತರಲು ಫೌಜಿಯಾ ಅವರ ಪಾಲಿನ ಬೆನ್ನೆಲುಬಾಗಿ ಸಹಕರಿಸಿದೆ. ಆಕೆ ಅಪ್ಪಾಜಿಯವರಿಗೂ ಜಿಲ್ಲಾ ಮುಖಂಡರಾದ ಸುನೀಲ್ ಅವರಿಗೂ ಅವರು ಸಂಘದ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಹ ಸಲ್ಲಿಸಿದ್ದಾರೆ. ಫೌಜಿಯಾ ಅವರ ಕಾರ್ಯತತ್ಪರತೆ ಹಾಗೂ ಬದ್ಧತೆಯನ್ನು ನಾವು ಮೆಚ್ಚಲೇಬೇಕು. ಅವ್ರಿಗೂ ಸಹ ನಾವು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀ ಅಂಬಾಜಿ ಮೇಟಿ ಅವರು ಫೌಜಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಅದೇ ರೀತಿ ನಾವು ಕೂಡ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀವಿ. ಕೈಲಾಗದಿದ್ದರೂ ಕೂಡ ಪಾಪ ಅವರು ಅಷ್ಟೊಂದು ಶ್ರಮವನ್ನು ಪಟ್ಟು ಸ್ಪೀಕರ್ ಅವ್ರನ್ನ ಭೇಟಿ ಮಾಡೋದು ಅಂದರೆ ಸಾಮಾನ್ಯವಾಗಿ ನಾವು ಸಚಿವರನ್ನೇ ಸಾರಿ MLA ಅವ್ರನ್ನೇ ಭೇಟಿ ಮಾಡಬೇಕಾದ್ರೆ ತುಂಬ ಸಮಸ್ಯೆ ಇರ್ತದೆ. ಆದರೆ ಅವರು ನಮ್ಮಂಗೆ ಕಾರ್ಯಕರ್ತರಾಗಿ ನಮ್ಮಂಗೆ ದೈಹಿಕ ನ್ಯೂನತೆ ಹೊಂದಿದರೂ ಕೂಡ ಅದನ್ನು ಲೆಕ್ಕಿಸದೆ ಎಲ್ಲ ಕಾರ್ಯಕರ್ತರ ಪರವಾಗಿ ಅವರು ಹೋಗಿ ಅವ್ರನ್ನ ಭೇಟಿ ಮಾಡಿ ಮತ್ತೊಮ್ಮೆ ಸಚಿವರನ್ನ ನಮ್ಮ ಮಾಹಿತಿ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಚಾನಲ್ ಪರವಾಗಿ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಇದೇ ರೀತಿ ಮೇಡಮ್ ನೀವು ಪ್ರಯತ್ನವನ್ನು ಮುಂದುವರಿಸಿ, ನಿಮ್ಮ ಜೊತೆ ರಾಜ್ಯದ ಎಲ್ಲ ಕಾರ್ಯಕರ್ತರಿದ್ದಾರೆ ಅಂತ ಮಾತನ್ನು ನಾವು ಹೇಳಲು ಬಯಸ್ತೇನೆ. ಅದೇ ರೀತಿ ಮತ್ತೊಂದು ಸುದ್ದಿ, ಗೌರವಧನ ಕಾರ್ಯಕರ್ತರ ರಾಜ್ಯಾಧ್ಯಕ್ಷರಾದ ಶ್ರೀಯುತ ಫಕೀರ್ಗೌಡ ಪಾಟೀಲ್ ಅವರು ಸಹ ಅವ್ರ ಕಡೆಯಿಂದಲೂ ಸಹ ಬರ್ತಾ ಇದೆ. ಆ ಸುದ್ದಿ ಏನಪ್ಪ ಅಂದರೆ, ಮಾನ್ಯ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಇಲಾಖಾ ಸಚಿವರನ್ನು ಬೆಳಗಾವಿಯ ಜಿಲ್ಲೆಯ ಗೃಹ ಕಚೇರಿ ಇವತ್ತು ಅವರು ಭೇಟಿ ಮಾಡಿದ್ದಾರೆ. 25/11/2024ರಂದು ಬೆಂಗಳೂರಿನಲ್ಲಿ ನಡೆಯಬೇಕಾಗಿರುವ ಮಾರ್ಗಸೂಚಿ ಬದಲಾವಣೆ ಸಭೆಯನ್ನು ಕೇಂದ್ರ ಕಚೇರಿಯು ಮುಂದೂಡಿರುವ ಬಗ್ಗೆ ಹಾಗೂ ಸಭೆಗೆ ನವಕರ್ನಾಟಕ ಸಂಘಕ್ಕೆ ಆಹ್ವಾನ ನೀಡದಿರುವ ಕುರಿತು ತಿಳಿಸಿದಾಗ ಇಲಾಖಾ ಅಧಿಕಾರಿಗಳಿಗೆ ತಕ್ಷಣವೇ ಫೋನ್ ಮಾಡಿ ಯಾವುದೇ ಕಾರಣಕ್ಕೂ ಸದರಿ ಸಭೆಯನ್ನು ಮುಂದೂಡಬಾರ್ದು ಮತ್ತು ನವಕರ್ನಾಟಕ ಸಂಘದ ಮುಖಂಡರನ್ನು ಸಭೆಗೆ ಅವಕಾಶ ಕಲ್ಪಿಸಬೇಕು ಅಂತ ನಿಗದಿಪಡಿಸಿದ ದಿನದಂದೇ ಸಭೆಯನ್ನು ಅಂದರೆ 25/11/2024ರಂದೇ ಸಭೆ ನಡೆಸಬೇಕೆಂದು ಹೇಳ್ಬಿಟ್ಟು ಮೇಡಮ್ ಅವರು ಸೂಚಿಸಿದ್ದಾರೆ ಅಂತ ಮಾಹಿತಿ ಇದೆ. ಮುಂದುವರೆದು ಗೌರವಧನ ಪದ ಕೈಬಿಡುವಂತೆ ಕ್ರಮ ಕೈಗೊಳ್ಳಲು ಆದೇಶ ಮಾಡುವಂತೆ ಸಹ ಸೂಚಿಸಿದ್ದಾರೆ. ನವಕರ್ನಾಟಕ ವಿಕಲಚೇತನ ಗೌರವಧನ ಕಾರ್ಯಕರ್ತರ ಸಂಘವು ನಮ್ಮ ಹೋರಾಟ ಒಂದು ತಾರ್ಕಿಕ ಅಂತ್ಯ ಕಾಣುವವರೆಗೆ ನಿರಂತರ ಪ್ರಯತ್ನ ಮುಂದುವರಲಿದೆ ಎಂದು ರಾಜ್ಯದ ಕಾರ್ಯಕರ್ತರಿಗೆ ಸಂಘವು ಭರವಸೆ ನೀಡ್ತಾ ಇದೆ. ಯಾವುದೇ ಕಾರಣಕ್ಕೂ ಮುಂದಿಟ್ಟ ಹೆಜ್ಜೆ ಹಿಂದಿಡಲಾರೆವು. ತಾವುಗಳು ಸಂಘದ ಮೇಲೆ ಇಟ್ಟಿರುವ ನಂಬಿಕೆ, ವಿಶ್ವಾಸಕ್ಕೆ, ಅಭಿಮಾನಕ್ಕೆ ಅನುಗುಣವಾಗಿ ನಡೆದುಕೊಳ್ಳಲಾಗುವುದು ಎಂದು ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಅಂಬಾಜಿ ಪಿ ಮೇಟಿ, ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಹಾಗೂ ರಾಜ್ಯಾಧ್ಯಕ್ಷರಾದ ಶ್ರೀಯುತ ಫಕೀರ್ಗೌಡ ಪಾಟೀಲ್ ಅವರು ಜಂಟಿಯಾಗಿ ಹೇಳಿಕೆಯನ್ನು ನೀಡಿರುತ್ತಾರೆ. ಆದ್ದರಿಂದ ಎಲ್ಲ ಕಾರ್ಯಕರ್ತರು ಈಗೇನು ನಮ್ಮ ನವ ಕರ್ನಾಟಕ ವತಿಯಿಂದ ಪ್ರಯತ್ನಗಳು ನಡೀತಾ ಇದ್ದಾವೆ. ಇದಕ್ಕೆ ಬೆಂಬಲವಾಗಿ ನಿಂತು ಬರುವ ಚಳಿಗಾಲದ ಅಧಿವೇಶನದಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಹೋರಾಡಬೇಕು ಮತ್ತು ಪ್ರತಿಯೊಂದು ಜಿಲ್ಲೆಯಿಂದ ಬಂದು ಈ ಒಂದು ಹೋರಾಟವನ್ನು ಯಶಸ್ವಿ ಮಾಡಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿಯನ್ನು ಮಾಡ್ತಾಯಿದ್ದೀನಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಪ್ರತಿದಿನ ವಿಶೇಷ ಚೇತನರ ವಾರ್ತೆಯನ್ನು ತಪ್ಪದೆ ವೀಕ್ಷಿಸಿ. ಕಾರ್ಯಕರ್ತರಿಗೆ ಜಯವಾಗಲಿ.